ನಾಗೆಲ್ಲ ಯಾಕೆ ಬರಾಕಿ ಮಾತಾಡ್ಸುನ್ ತಡಿ ಒಂದಿಟ್ಟು. ನಾಗವ ಇತ್ತಾಗ ಹೋಗಿದ್ದಲ್ಲ, ಚಾದು ಆತನ? ಇನ್ನ ಇಲ್ಲಿ ನೋಡ ಜಲ್ಜವ, ಹಾಲು ತರಾಕ್ ಹೋಗಿದ್ನಿ. ಹಾ, ಆಕಿ ಚೆನ್ನವಕ್ಕನಂತೆಕ ಹಾಲು ತಗೋತೇವೆ. ಹಾ, ಅರ್ಧ ಲೀಟ್ರ್ ಮುಂಜಾನೆ ಅರ್ಧ ಸಂಜೆ ಅರ್ಧ ಲೀಟ್ರ್, ಅದಕ್ಕೆ ತೊಗೊಂಬರಾಕ್ ಹೋಗಿದ್ನಿ. ಇನ್ನು ಮ್ಯಾಲ ನೋಡು ಚಾ. ಏ ಹೌದನ, ಚಲೋ ಕೊಡ್ತಾಳ ಹಾಲು? ಹ್ಮ್ ಕೊಡ್ತಾಳ. ಹಾ ಹಂಗ ಇರ್ತಾವ, ಚಲೋ ಕೊಡ್ತಾಳ. ಹ್ಮ್ ಹೆಂಗ್ ಕೊಡ್ತಾರಂದ್ರು ನೀರ್ ಹಾಕಿ ಕೊಟ್ಟಿರ್ತಾರ, ಮತ್ತೆ ಒಂದ್ ಈ ಸರ ಸೇರಿಸೆ ಕೊಟ್ಟಿರ್ತಾರ. ಹ್ಮ್ ಮತ್ತೆ ಇರೋದು ಹಂಗ ಅವು. ಹಾಲು ನೀರು ತಾಯಿ ಮಗಳು ಇದ್ದಂಗ, ಮತ್ತೆ ಬೇರೆ ಮಾಡಕ್ ಆಗುದಿಲ್ಲ. ಏನ್ ಮಾಡುದಿನ ತಗೊಳುದು. ಇನ್ನೊಂದ್ ವಿಷಯ ಗೊತ್ತನ ನಾಗವ? ಏನ ಜಲ್ಜವ? ಈಗ ಗೊತ್ತಿಲ್ಲ ನಿನಗ? ಪಾರಕ್ಕನ್ ಸೊಸಿ ಸಣ್ಣಾಕಿ ಮನಿ ಬಿಟ್ಟು ಹೋಗ್ಯಾಳಂತ ನೋಡಕಿ. ಹ್ಮ್ ಮುಂಜೆ ಮುಂಜಾನೆ ಎದ್ದು ಗುಟ್ಲೆ ಹೋಗಿದ್ಲಂತ ಮನಿ ಬಿಟ್ಟು. ಅಯ್ಯ ಹೌದು, ಎದಕ್ಕಂತ? ಏ ಹಂಗ ಎದಕ್ಕಾರ ಹೋಗಿರ್ಬೇಕು ಬಿಡ, ತವ್ರ ಮನೆ ಎದಕ್ಕಾರ ಫೋನ್ ಹಚ್ಚಿರ್ಬೇಕ, ಹೋಗಿರ್ಬೇಕು. ಅಯ್ಯ ಹೊಗ ಅದಕ್ಕಲ್ ಬಿಡು, ನಿನಗೆ ಗೊತ್ತಿಲ್ಲನ? ಏನು ಏನ್ ವಿಷಯ ನನಗೆ ಗೊತ್ತಿಲ್ಲ ಬಿಡು. ಅಯ್ಯ ಜಗಳ ಮಾಡ್ಯಾಳಂತ ಹುಯ್ಯಿ ಅಂತೇಳಿ ಅವ್ರ ಮನ್ಯಾಗ. ಹ್ಮ್ ಜಗಳ ಹತ್ತಿ ಎರಡು ದಿನ ಆತ್ ಮರೆ ಅವ್ರ ಮನ್ಯಾಗ. ಹ್ಮ್ ಅದಕ್ಕೆ ಜಗಳ ಮಾಡಿ ಮನಿ ಬಿಟ್ಟು ಹೋಗ್ಯಾಳಂತ. ಹೌದನ? ಎದರ ಸಂಬಂಧನ ಜಗಳ? ಅಯ್ಯ ಏನಿಲ್ಲ, ಆಕಿ ಕೆಲ್ಸಕ್ಕೆ ಹೋಗ್ಕಾಳಲ್ಲ, ಹಾ ಬ್ಯಾರೆ ಮನಿ ಮಾಡ್ತಾನ ಅನ್ನತಾಳಂತ. ಈಕಿ ಪಾರಕ್ಕೆಲ್ ಬಿಡ್ಬೇಕೆ ಇವ ಬ್ಯಾರೆ ಮನಿ ಮಾಡಾಕ, ಈಕಿ ಬ್ಯಾಡ ಅಂದಿರ್ಬೇಕ, ಅದಕ್ಕೆ ಹುಯ್ಯಿ ಅಂತೇಳಿ ಜಗಳ ಮಾಡಿ ಮನಿ ಬಿಟ್ಟು ಹೋಗ್ಯಾಳಂತಕಿ. ಹೌದನ, ಬ್ಯಾರೆ ಮನಿ ಮಾಡ್ತಾಳಂತಾನ? ಹಾ ದುಡಿತಾಳ ಮತ್ತ, ಅಲ್ಲೇ ಎಲ್ಲಾರ ಹುಬ್ಬಳ್ಯಾಗ ಸಿಟಿಯಾಗ ಮಾಡ್ತಾನ ಅಂದಿದ್ದಾಳ. ಹ್ಮ್ ಅದಕ್ಕೆ ಜಗಳ ಮಾಡತಾರಂತ ಅವ್ರ ಮನ್ಯಾಗ. ಎರಡ್ ದಿನ ಆತಂತ ನೋಡು, ಈಗ ಮುಂಜಾನೆದ್ದ ಹೋಗಿ ಬಿಟ್ಟಾಳಂತ ಮನಿ ಬಿಟ್ಟು. ಏನಾತ್ರೆ, ಏನ್ ಮಾತಾಡತ್ತೀರಿ? ಯಾರು ಹೋಗ್ಯಾರಂತ ಮನಿ ಬಿಟ್ಟು? ಪಾರಕ್ಕನ್ ಸೊಸಿ ಅಂತ ಕಲವ ಮನಿ ಬಿಟ್ಟು ಹೋಗ್ಯಾಳಂತ ನೋಡು, ಜಗಳ ಮಾಡಿ ಅದಕ್ಕ. ಅಯ್ಯೋ ನಿನಗೆ ಗೊತ್ತೇ ಇಲ್ಲ ಕಲವ? ಏನೇವ ಎದ್ರ ಬಿದ್ರ ಅವ್ರ ಮನ್ಯಾಗ ಇರ್ತಿ, ಅವ್ರ ಮನ್ಯಾಗ ಏನಾಗತ್ತ ಅನ್ನೋದು ಗೊತ್ತಿಲ್ಲ ನಿನಗ? ಮನಿ ಬಿಟ್ಟು ಹೋಗ್ಯಾಳಂತ ನೋಡ್ ಪಾರಕ್ಕನ್ ಸೊಸಿ. ಎದಕ್ ಹೋಗ್ಯಾಳಂತ? ಎದಕ್ ಹೋಗ್ಯಾಳಂದ್ರ ನಮಗೇನ್ ಗೊತ್ತ? ನಮನ್ ಕೇಳಿರ ನಾವೇನ್ ಹೇಳುನು? ಅಯ್ಯ ನಿನಗೆಲ್ಲ ಗೊತ್ತಿರ್ತತಲ್ಲ ಜಲ್ಜವ, ಹಾ ಗೊತ್ತಿರ್ತತ್ ನಿನಗ, ಅದಕ್ಕ ಕೇಳಿದ್ದೆ ಎದಕ್ ಹೋಗ್ಯಾಳಂತ. ಅಯ್ಯಯ್ಯ ನನಗೇನ್ ಗೊತ್ತ, ನಿಂದೊಳಕತ್ತಿ ಯಾಕ್ ಬಿಡ ಇದು, ಯಾರ್ಯಾರ ಮನೆಗೆ ಏನೇನಕತಿ ಏನೇನಿಲ್ಲ ಅಂತೇಳಿ ನೋಡ್ಕೊಂತ ಕುಂದ್ರಲ್ಲ ನಾನು. ನನಗೇನ್ ಗೊತ್ತ? ಹಾ ಮನಿ ಬಿಟ್ಟು ಹೋಗ್ಯಾಳ ಅನ್ನೋದಟ್ಟ ಗೊತ್ತ ನಿನಗ, ಎದಕ್ ಹೋಗ್ಯಾಳು ಏನು ಅನ್ನೋದು ಗೊತ್ತಿಲ್ವಾ ನನಗ? ಬೇಕಂದ್ರ ಹೋಗಿ ಕೇಳೋಗ್ ನೀನ. ಅಯ್ಯ ಕೇಳ್ತೇನೆ ನಾನು, ನಿನಗ ಗೊತ್ತಿರ್ತತಲ್ಲ ಅದಕ್ಕೆ ಕೇಳಿನಿ. ಹಾ ಯಾರ್ಯಾರ ಮನೆಗೆ ಏನೇನಾಗೈತಿ ಏನೇನಿಲ್ಲ ಅನ್ನೋದೆಲ್ಲ ಗೊತ್ತಿರ್ತತಲ್ಲ ನಿನಗ, ಮಾಹಿತಿ ಇರ್ತತ್ ಮತ್ತೆ ಅದಕ್ಕೆ ಕೇಳಿನ್ ತಗೋ. ಹಂಗ್ಯಾಕ್ ಮಾಡ್ತಿ ಮಕ? ಬಿಡಾಡಿ ಹೆಂಗ್ ಮಾತಾಡ್ತಾಳ ನೋಡು ನನಗ. ಹಾ ಎಲ್ಲ ಗೊತ್ತಿರ್ತತಂತ ನನಗ, ಬಿಡಾಡಿ. ಅಯ್ಯ ನನಗೇನ್ ಗೊತ್ತು, ನನಗೇನು ಗೊತ್ತಿಲ್ವಾ? ಬೇಕಂದ್ರ ಹೋಗಿ ಕೇಳೋಗ್ ನೀನ, ಮಾಡಾಕ ಬ್ಯಾರೆ ಹೊರೆ ಅದಾವ ನನಗ, ನಿನ್ ಕೂಡ ಎಲ್ಲಿ ಮಾತಾಡ್ಕೊಂಡಿಂದ್ರಲಿ. ಆ ತಡಿಯಕಲ್ಲವ, ನಾ ಇನ್ನ ಚಾ ಕುಡ್ದಿಲ್ಲವ, ಹಾಲ್ ತರಾಕ್ ಹೋಗಿದ್ನಿ, ಹೊಕ್ಕೇನ್ ತಡಿವ ನಮ್ಮ ಮನಿಗೆ. ಜಲಜಿ ಓಡೋಳ್ ನೋಡು, ಹಾ ಇಲ್ಲಿ ನಿಂತ ನಾ ಇನ್ನೇನಾರ ಅಂತನಂತೇಳಿ ಹೆಂಗ್ ಓಡೋಳ್ ನೋಡು. ಬಿಡಾಡಿ ಹಚ್ಚು ಮಠ ಜಗಳ ಹಚ್ಚಿ ಹೆಂಗ್ ಹೊಂಟಾಳ್ ನೋಡಿ, ಏನು ಗೊತ್ತಿಲ್ಲ ನಾರಂಗ. ಪಾರಕ್ಕಗೆ ಏನಾರ ಗೊತ್ತಾತಂದ್ರಿಕಿನ ಓಡಾಡ್ಸಿ ಹೊಡಿತಾಳಕಿನ ಊರ್ ತುಂಬ. ಬಿಡಾಡಿ ಊರ್ ಬಿಡಾಡಿ. ತಡಿ ಮೊದ್ಲ ಪಾರಕ್ಕನ ಮನಿ ಕಡೆ ಹೋಕನ್, ಏನಾಗೈತೆ ತಿಳ್ಕೊತಾನ ಅಲ್ಲಿ ಹೋಗಿ. ಹಂಗ ಅಲ್ಲೇ ದಾರ್ಯಾಗ ಗಿರ್ಜೋನ್ ಕರ್ಕೊಂಡು ಹೋದ್ರಾತ್. ಈಕಿ ಸಂಗೀತ ಜಲ್ಜೋನ್ ಮಾತು ಕೇಳ್ಕೊಂಡು ಇಷ್ಟು ಮಾಡಕತ್ತಾಳ ನೋಡಿಕಿ, ಎದಕ್ ಬೇಕಾಗಿತ್ತಿಕಿಗೆ? ಏನಾಗೈತೆ ಮೊದ್ಲು ಹೋಗಿ ನೋಡ್ತನ್ ತಡಿ. ಕರೆ ಅಂದ್ರೆ ಸಂಗೀತ, ನೀ ಹೆಂಗ್ ಜಗಳ ತೆಗ್ದಿಯಲ್ಲ ಹಂಗ ಸೌಜನ್ಯ ತೆಗಿಬೇಕಿತ್ತ. ಹಾ ಅಕ್ಕಿ ಎಲ್ಲ ಹಾರೆ ಮಾಡಾಕಿ ಮನ್ಯಾಗಿಂದ, ನೀನು ಒಂದು ಹಾರೆ ಮಾಡಿರು ನಡಿತೈತಿ, ಮಾಡ್ಲಿಲ್ಲ ಅಂದ್ರೂ ನಡಿತೈತಿ. ಹಾ ಹೋಗ್ಲಿ ಬಿಡ, ಕೆಲ್ಸಕ್ಕೆ ಹೋಗಾಳ, ಹೋಗ್ ಬಂದಿಂದ ಬ್ಯಾಸರಕತ್ತಂತೇಳಿ ನಿನಗೇನು ಹೇಳುದಿಲ್ಲ ನಾವ. ಎಲ್ಲ ಹೊರೆನೂ ಆಕಿ ಒಬ್ಬಕ್ಕೆ ಮಾಡ್ತಾಳ ಅಂತ ಕುತ್ಕೊಂಡು ನೀನ ಬಾಯಿ ಬಂದಂಗ ಮಾತಾಡಿ ನೀನ ಜಗಳ ತೆಗ್ದಿಯಲ್ಲ. ನಾನು ನೋಡಾಕತ್ತೆ ಎರಡ್ ತಿಂಗಳಾತ, ಹಾ ಬರೀ ಹಿಂಗ ಮಾಡಾಕತ್ತಿ ನೀನು, ಏನಾಗೈತ ಅಂತ ನಿನಗ? ಹಾ ಎದಕ್ಕೆ ಜಗಳ?
ಒಬ್ರು ಕೂಡ ಚಂದಾಗೆ ಮಾತಾಡೋದು ಗೊತ್ತಿಲ್ಲ, ಕುಂದ್ರೋದು ಗೊತ್ತಿಲ್ಲ, ನಗುದು ಗೊತ್ತಿಲ್ಲ, ಏನಿಲ್ಲ. ಕೆಲ್ಸಕ್ಕೆ ಹೊಕ್ಕಿ ಬರ್ತಿ, ಮ್ಯಾಲ್ ಕುಂದಿರ್ತಿ, ಊಟ ಮಾಡ್ತಿ, ಮಕ್ಕೋತಿ, ಇಷ್ಟವ, ಮತ್ತೇನು ಇಲ್ಲ. ಹಾ ಯಾರೊಬ್ರು ಕೂಡ ಚಂದಾಗೆ ಮಾತಾಡಿದ್ ನೋಡೇ ಇಲ್ಲ ನೋಡ್ ನಾನು. ಬರೇ ಜಗಳ ಜಗಳದ ಮಕಾನ. ಏನಾಗೈತೆ ನಿಮಗ ಅಂತ ನಾನು ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು, ಏನೋ ಸಣ್ಣ ಹುಡುಗರು ಹಾ ಎದಕರ ಜಗಳ ಮಾಡಿದ್ದಾರು ಸರಿ ಹೊಕ್ಕಾರಿಂದ ನಾಳೆ ಅಂತೇಳಿ ತಡ್ಕೊಂಡು ಹೊಂಟೆ ನಾನು. ಹಾ ಏನಿಲ್ವಾ ಹುಯಿ ಅಂತೇಳಿ ನಿಂತಿ. ಈಗ ಈಗ ನೋಡು, ಹೇಳುಲೆ ಕೇಳಲೆ ಮನೆ ಬಿಟ್ಟು ಹೋಗಿ ಯಾರ್ ತಿಂಗಳು ಹೊತ್ತಾತ್ ನೀ ಹಿಂಗ ಮಾಡಕತ್ತಿ. ಹಾ ನೀ ಏನ್ ಮಾಡಿದ್ರು ಸುಮ್ಮನೆ ಅದೇ ನಾವು. ಹಾ ಸೀರಿದು ಹಂಗ ಮಾಡಿದೆ, ಹಾ ಒಳ್ಳೆ ಕೆಲಸದ್ದು ಹಂಗ, ಸುಮ್ ಸುಮ್ನೆ ಹೋಗಿ ತಲೆ ನೋವಾಕತ್ತ ಅಂತ ಹೇಳಿ ಮಕ್ಕೋತಿ ನೀನು. ನಮಗಷ್ಟು ಗೊತ್ತಾಗುದಿಲ್ಲನ? ಗೊತ್ತಾಕತಿ. ಆದ್ರೂ ಎದಕ್ ಸುಮ್ಮನೆ ದೇವಿ? ಹೋಗ್ಲಿ ಬಿಡ ಸಣ್ಣಾರೇನ, ನಿಂದೆಲ್ಲ ನಾಳೆ ತಿಳ್ಕೊತಾರ, ಹೋಗ್ಲಿ ಬಿಡ ಅಂತೇಳಿ ಸುಮ್ಮನೆ ದೇವಿ. ಮತ್ತು ಏನಿಲ್ಲ, ಈಗ ಬಂದು ಬೇರೆ ಮನೆ ಮಾಡ್ತಾನೆ ಅನ್ನಕತ್ತಿ ನೀನು. ಸಂಗೀತ, ಏನು ಇದು ಎದಕ್ ಜಗಳ ತೆಗ್ದಿ? ಸಣ್ಣ ಸಣ್ಣ ವಿಷಯಕ್ಕೆ ಜಗಳ ತಕೊಂಡು ಬ್ಯಾರೆ ಮನಿ ಮಾಡ್ತಾನಂದ್ರೆ ಎದಕ್ ಬರ್ತದ? ಹಾಗ ಹಿಂಗೆಲ್ಲ ಜಗಳ ಮಾಡ್ಬಾರ್ದ್ವಾ. ನಡಿ ಒಳಗ್ ನಡಿ, ಬ್ಯಾಗ್ ತಗೊಂಡ್ ಹೋಗು. ಹಂಗೆಲ್ಲ ಇದನ್ ಮಾಡಕ್ ಹೋಗ್ಬಾರ್ದು. ಕಲ್ಸಾರ ರಗಡ್ ಮಂದಿ ಇರ್ತಾರ. ಹಾ ಕಲ್ಸಾರ್ ಬಂದ್ ಬಾಳೆ ಮಾಡ್ತಾರನ? ಇಲ್ಲ, ನೀವು ಮಾಡ್ಕೊಂಡು ಹೋಗ್ಬೇಕು ನಿಮ್ ಬಾಳೆ ಚಂದಗೆ. ಕಲ್ಸಾರ್ ಮಾತದು ಕೇಳ್ಕೊಂತ ಹೋದ್ರ ಬಾಳೆ ಆಗುದಿಲ್ಲ. ನಿಮ್ದು ನೀವು ಯೋಚನೆ ಮಾಡಿ ಮಾಡ್ಬೇಕು ಜೀವನ. ಹಾ ಎದಕ್ ಬೇಕಾಗೈತಿ ಇದು ಇಷ್ಟೆಲ್ಲ ಹುಯ್ಯನ್ ನಿಂದ್ರುದು? ಹಾ ಚಂದಿಗೆ ಅದಿರಿ, ಹಂಗೆಲ್ಲ ಮಾಡ್ಬಾರ್ದ್ವಾ.
ಬಂದ್ರ್ಯಾಕ ಲೋಕರ ಬರ್ರಿ, ನೀವು ನನಗೆ ಹೇಳಕ್ ಬರ್ರಿ, ಎಲ್ಲಾರು ನನಗೆ ಹೇಳ್ರಿ ಬುದ್ಧಿ ಮಾತು. ಹಾ ಈ ಮನ್ಯಾಗ ಇರಾಕಿ ನಾನು ನನಗೆ ಗೊತ್ತಿರ್ತತ್ರಿ, ನಿಮಗೇನ್ ಗೊತ್ತಿರ್ತತಿ? ಬಂದು ಹೇಳಿ ಹೋಗಿರ್ ನೀವು. ಇಲ್ಲಿ ಇದ್ದು ಬಾಳೆ ಮಾಡಾಕಿ ನಾನು ನನಗೆ ಗೊತ್ತೈತ್ರಿ ಎಲ್ಲಾರು ಏನ್ ಮಾಡ್ತಾರೋ ಹೆಂಗ್ ಮಾಡ್ತಾರೋ ಅಂತ ಹೇಳಿ. ಅಷ್ಟಕ್ಕೂ ನಮ್ಮ ವಿಷಯ ನಿಮಗೇನ್ ಗೊತ್ತ್ರಿ? ಹಾ ನಿಮ್ಮನ್ನ ಯಾರು ಕರ್ದಾರ ಮಾತಾಡ್ಬಾರ ಅಂತ ಹೇಳಿ ನಡಕ ಬಂದ್ರಿ ಇವ್ರು ಹೇಳಾಕ ಹಿರೇತನ.
ಅಯ್ಯ ತಂಗಿ, ನನಗೇನು ಗೊತ್ತಿಲ್ಲ ಅಂತ ಮಾಡಕ್ ಹೋಗ್ಬೇಡ. ಹಾ ನನಗೂ ಗೊತ್ತೈತಿ ನಿಮ್ಮ ಮನ್ಯಾಗ ಏನೇನ್ ನಡ್ಯಾಕತ್ತೈತಿ ಏನೇನಿಲ್ಲ ಅಂತೇಳಿ. ಅದಕ್ಕೆ ಹೇಳಕ್ ಬಂದೆ ನಾನು. ಏನು ತಿಳ್ಕೊಲಂಗಂತ್ರು ಹೇಳಕ್ ಬಂದಿಲ್ಲ. ಇದು ನಮ್ಮ ಮನಿ ಇದ್ದಂಗನ, ಪಾರಕ್ಕ ನಾನು ಅಕ್ಕ ತಂಗಿ ಇದ್ದಂಗ ದೇವಿ. ಹಾ ಅದಕ್ಕಂತಾನೆ ಹೇಳಕ್ ಬಂದೆ ನಾನು.
ಅಲ್ಲ ತಂಗಿ, ದೊಡ್ಡಾರ್ಗಂದಿಟ್ಟು ಮರ್ಯಾದೆ ಕೊಡು, ಬುದ್ಧಿ ಮಾತು ಹೇಳಾಕತ್ರ ಹೆಂಗಂತೀಯಲ್ ನೀನು? ನನಗೆಲ್ಲ ಗೊತ್ತೈತಳ್ರಿ ಗಿರ್ಜೋಕಾರ, ಬುದ್ಧಿ ಮಾತಂತ ನನಗೆ ಗೊತ್ತೈತ್ರಿ. ಈ ಮನ್ಯಾಗಿದ್ದು ಬಾಳೆ ಮಾಡಕ್ ನಾನು ಎಲ್ಲಾರು ನನಗೆ ಹೆಂಗ್ ಮಾಡ್ತಾರಂತೇಳಿ ಗೊತ್ತೈತಿ. ನೀವೇನೇ ನಡಕ್ ಬಂದು ಹೇಳೋದ್ ಬೇಕಾಗಿಲ್ಲ, ಯಾರನ್ನೂ ಇಲ್ಲೇ ಹಿರೇತನಕ ಕರ್ದಿಲ್ಲ ನಾವು. ನಮ್ಮ ಮನೆ ವಿಷಯ ನಾವು ನೋಡ್ಕೋತೇವಿ, ನಿಮಗೆ ಎದಕ್ ಬೇಕು? ನಡಕ್ ಬಂದ ಬಿಡ್ತಾರ ನಂದೆಲ್ಲಿ ಇಡ್ಲಿ ಅಂತೇಳಿ. ಏನ್ ಒಂದಿಟ್ಟು ನಮ್ಮ ಮನ್ಯಾಗ ಏನು ಮಾತಾಡೋಂಗಿಲ್ಲ, ಕಾತಾಡೋಂಗಿಲ್ಲ, ಜಗಳ ಮಾಡೋಂಗಿಲ್ಲ, ಏನಿಲ್ಲ. ನಡಕ್ ಬಂದ ಬಿಡ್ತಾರ, ಏನಾಗೈತಿ ಏನ್ ಮಾಡೈತಿ ಅಂತ ಹೇಳಿ.
ಯಾಕ ಹಾ ಯಾಕೆ ಸಂಗೀತ ಏನದ್ ಮಾತಾಡುದ್ ನೀನು? ಯಾರಿಗೆ ಹೆಂಗ್ ಮಾತಾಡ್ಕತ್ತಿ ನೀನು? ಅಲ್ಲ, ನಿನಗೇನ್ ಕೆಟ್ಟದ್ ಹೇಳಿರನ ಅವ್ರ? ಹಾ ಎದಕ್ ಜಗಳ ಮಾಡಕತ್ತೀವ ಸುಮ್ ಸುಮ್ನೆ? ಚಂದಗೆ ಇರು ಅಂತ ಹೇಳಕತ್ತಾರ. ಕೆಟ್ಟದನ ನಿನಗ? ಬುದ್ಧಿ ಮಾತು ಹೇಳಕತ್ತಾರ, ಅದು ತಿಳ್ಕೊಳ್ಳೋ ಶಕ್ತಿ ಅಲ್ಲಲ್ಲ ನಿನಗ. ಹಾ ಕಲತಾಕಿಕಿ ಮತ್ತೆ ಮ್ಯಾಲೆ ಆತ್ ತಗೋರ್ವ, ಇಟ್ಟೋತನ ಹೇಳಿದ್ ನಿನಗ ತಲ್ಯಾಗ ಹೋಗ್ಲಿಲ್ಲದ ಹೇಳಿ ಮತ್ತೆ ಎದಕ್ ಹೇಳುದು ಅದನ್ನ? ಹೊಳ್ಯಾಗ ಹುಂಚೆ ಅಂತ ತೊಳ್ದಂಗದ. ಈಗೇನ ನೀನು ಬೇರೆ ಮನಿ ಮಾಡ್ಬೇಕನ? ಆತ್ ತಗೋ, ಮಾಡಿಬಿಡು ಬೇರೆ ಮನಿ. ಎಲ್ಲಿ ಮಾಡ್ಬೇಕಂತ ಯಾವಾಗ ಮಾಡ್ಬೇಕಂತ ಮಾಡ್ಬಿಡು. ನಿನ್ನ ಗಂಡ ನಿನ್ ಜೊತೆ ಬಂದ್ರ ಕರ್ಕೊಂಡು ಹೋಗು, ನಾವೇನ್ ಬ್ಯಾಡ ಅನ್ನೋದಿಲ್ಲ. ಆದ್ರ ಮಾಡೋಕ್ಕಿಂತ ಮೊದ್ಲ, ಈ ಮನಿಗಿಂದ ಹೊರಗೆ ಹೋಗೋಕ್ಕಿಂತ ಮೊದ್ಲ ನಿನ್ ತವ್ರ ಮನೆಯವ್ರನ್ನ ಕರೆಸ, ಅವ್ರು ಕೂಡ ಮಾತಾಡೋಣ, ಅವ್ರಿಗೂ ಹೇಳಿ ಬೇರೆ ಮನಿ ಮಾಡುಂತೆ. ನಿನಗೆ ಎಷ್ಟು ಹೇಳಿದ್ರು ಅಷ್ಟೇ ತಿಳ್ಕೊಕಾಗುದಿಲ್ಲ. ಬ್ಯಾಡವಾ ಹುಯಿ ಅಂತ ನಿಂದ್ರುದು, ಗದ್ಲ ಮಾಡೋದು ಬ್ಯಾಡಿದನ, ಸುಮ್ಮನೆ ಆಗು. ಹಂಗ ಗಂಡ ಮನ್ಯಾಗ ಇರುದ ಜಗಳ, ಅತ್ತಿ ಸಸಿ ಜಗಳ, ಗಂಡ ಹೆಂಡತಿ ಜಗಳ, ನೀಗೇನ್ಯಾರ ಜಗಳ, ನಾದ್ನ್ಯಾರ ಜಗಳ, ಎಲ್ಲಾ ಜಗಳು ಇರುವ. ಹಾ ನಿನಗಂತೂ ನಾವು ಯಾರು ಏನು ಅಂದಿಲ್ಲ. ನೀವಿಬ್ರು ಗಂಡ ಹೆಂಡತಿ ಜಗಳ ಮಾಡ್ಕೊಂಡಿದ್ರೆ ಮಾಡಕ್ ಹೋಗ್ಬೇಡ್ರ ಅಂತ ಬುದ್ಧಿ ಮಾತು ಹೇಳಕತ್ತೇವೆ. ಅಷ್ಟು ಮುಕ್ಕಿ ನೀನು ಕೇಳೋದಿಲ್ಲ ಯಾರ ಮಾತು. ನಂದನ ಸಾಧಿಸ್ತಾನೆ, ನನ್ನ ಹಠನ ನಾ ಸಾಧಿಸ್ತಾನೆ ಅಂತಂದ್ರೆ ಮಾಡ್ಬಿಡು, ನಾವೇನು ಬ್ಯಾಡ ಅನ್ನೋದು ನಿನಗ. ಮಾಡೋಕ್ಕಿಂತ ಮೊದ್ಲ ನಿನ್ನ ತವ್ರ ಮನೆಯವ್ರನ್ನ ಕರೆಸ, ನಿಮ್ಮವ್ವ ನಿಮ್ಮಪ್ಪ ಮತ್ತೆ ಯಾರು ಬರ್ತಾರ ನೋಡು, ಅವ್ರನ್ನೆಲ್ಲಾರನ್ನೂ ಕರೆಸ. ಈಗ ಅವ್ರಿಗೆ ಹೇಳುಲೆ ನಾವು ಇಲ್ಲಿ ನಿನ್ನ ಬೇರೆ ಮನೆಗೆ ಕಳ್ಸಿರ ಚಲೋ ಆಗುದಿಲ್ಲ ಅದು. ಹಾ ಸರಿನೂ ಆಗುದಿಲ್ಲ. ಅವ್ರು ಬಂದು ನಮ್ಮ ಮಗಳನ್ನ ಯಾಕೆ ಕಳ್ಸಿದ್ರಿ ಅಂತ ಕೇಳಿದ್ರೆ ನಾವೇನು ಹೇಳ್ಬೇಕು ನಾಳೆ? ಅದಕ್ಕೆ ಅವ್ರಿಗೆ ಫೋನ್ ಹಚ್ಚು, ಅವ್ರು ಏನು ಹೇಳ್ತಾರ ಕೇಳು, ಎಲ್ಲ ಹೇಳು ಅವ್ರಿಗೆ, ಹಿಂಗೆ ಹಿಂಗಾಗೈತಿ, ಹಿಂಗಿಂಗಿಲ್ಲ, ಹಿಂಗೈತಿ ಹಕೀಕತಿ ಅಂತ. ಹಾ ಮುಂದೆ ಏನು ಹೇಳ್ತಾರ ನೋಡುನಂತ. ನೋಡ ಸಂಗೀತ, ಒಂದಿಟ್ಟು ತಿಳಿದಾರ ಹೇಳ್ತಿರ್ತಾರ, ಕೇಳ್ಬೇಕು. ಹಾ ಸುಮ್ಮನೆ ಬೇರೆ ಮನಿ ಮಾಡ್ತಾನಂದ್ರೆ ಅದು ಇದು ಆಗುದಿಲ್ಲ. ಹಾ ಎಟ್ ಮಂದಿ ಇರ್ತೀರಿ ನೀವು? ಗಂಡ ಹೆಂಡತಿ ಇಬ್ರ, ಇಬ್ರು ಕೆಲ್ಸಕ್ಕೆ ಹೋಗಾರ. ಬೇರೆ ಮನಿ ಮಾಡಿರ ನಾಳೆ ಏನಾರ ಅಂತಾರ ಆದ್ರೆ ಯಾರು ಬರ್ತಾರನ ನೀವ ನೋಡ್ಕೋಬೇಕು. ಹಾ ಇನ್ನ ಸಣ್ಣಾರದಿರಿ ನೀವು, ಎದಕ್ ಬೇಕು? ಹಾ ಜಗಳ ಎದಕ್ ಮಾಡ್ಕೊಂತ ನಿಂತಿರಂತ ನಾನು ಬಾಳೆ ಎದಕ್ ಹಾಳು ಮಾಡ್ಕೋತೀವ?
ಚಲೋ ಮನಿ ಐತಿ, ಅತ್ತಿ ಕಾಟಿಲ್ಲ ಮಾವನ್ ಕಾಟಿಲ್ಲ. ಹಾ ನೀಗೇನ್ ನೀ ಹೊಂದ್ಕೊಂಡು ಹೋಗಾಕದಾಳ, ಗಂಡನು ಚಲೋದಾನ, ನಿನಗೇನ್ ಬೇಕಾದನ್ ತರಸ್ಕೋ, ಚಂದಗೆ ಇರು. ಹಾ ಇಷ್ಟೆಲ್ಲ ಹೇಳಾಕತ್ತ ನೋಡುವ, ನಿನಗ್ ಬಿಟ್ಟಿದ್ ಮತ್ತೆ. ನೋಡ ಕಲಸಾರೇನು ಹಂಗ ಕಲಿಸ್ತಿರ್ತಾರೆ, ರಗಡೆ ಹೇಳ್ತಾರ ಅವ್ರು. ಅವ್ರ ತಾಳಕ್ ತಕ್ಕಂಗ್ ಕುಣದ್ರೆ ಬಾಳೆ ಹಾಳಾಗ ಹಾಳಾಗುದು ನಮ್ದು, ಅವ್ರದೇನಲ್ಲ ಕಲಿಸಿ ಮನ್ಯಾಗ ಕುಂದಿರ್ತಾರ ಅವ್ರು. ಅದೆಲ್ಲ ಬಿಡು. ಹಾ ನೀನ್ ಬಾಳೆ ಐತಿ, ನೀ ಯೋಚನೆ ಮಾಡಿ ಚಂದಗೆ ಜೀವನ ಮಾಡು. ನೋಡ್ವಾ ಇಷ್ಟೆಲ್ಲ ಹೇಳಕತ್ತೇವ, ಅಷ್ಟೇ ಮಿಕ್ಕಿ ನೀ ಬ್ಯಾರೆ ಮನಿನ ಅಂತಂದ್ರೆ ಹಂಗ ಮಾತ್ರ ಕಳ್ಸುದಿಲ್ಲ ಬಿಡ್ ನಾವು. ನಿಮ್ಮ ಅವ್ಗ ನಿಮ್ಮ ಅಪ್ಪಗ ಫೋನ್ ಹಚ್ಚು, ಅವ್ರು ಕೂಡ ಮಾತಾಡಿ ಆಮೇಲೆ ಹೋಗಂತೆ ನೀ ಮನಿ ಬಿಟ್ಟು.
ಹ್ಮ್ ಯಾರಿಗೆ ಹೇಳಿ ಏನು ಪ್ರಯೋಜನ ಬಿಡ್ರಿ ಅತ್ಯಾರ. ನನ್ನ ಗಂಡನ ನನ್ನ ಪರವಾಗಿಲ್ಲ, ಯಾರಿಗೆ ಹೇಳಿ ಏನು ಪ್ರಯೋಜನ? ಎಲ್ಲಾರು ಇಷ್ಟೆಲ್ಲ ಮಾತಾಡಕತ್ರು ಒಂದು ಮಾತು ನನ್ನ ಪರವಾಗಿ ಮಾತಾಡಕತ್ತಿಲ್ಲ. ಇನ್ನು ನನ್ನ ಬೆನ್ನ ಹತ್ತಿ ಬೇರೆ ಮನೆಗೆ ಬರ್ತಾನ ನನ್ನ ಗಂಡ. ಹಾಂ, ಕನಸಿನ ಮಾತದು. ನಾನ ಹುಚ್ಚಿ, ನನಗ ಬುದ್ಧಿಲ್ಲ, ಏನ್ ಮಾಡುದು? ಇಲ್ಲೇ ಇರ್ಬೇಕಲ್ಲ, ಆತಿರ್ತಾನೆ. ಎಲ್ಲಾರ ಕಡೆ ಅನ್ನಿಸ್ಕೊಂತ ಎಲ್ಲಾರು ಹೇಳಿದ್ ಕೇಳ್ಕೊಂತ ಇಲ್ಲೇ ಬಿದ್ದಾಡ್ತಾನೆ.
ನೋಡಿದೇನ್ ಬೇವ ಹೆಂಗ್ ಮಾತಾಡ್ ಹೊಕ್ಕಾಳಕಿ, ಇನ್ನಾದ್ರೂ ಸೊಕ್ಕ ಮುರ್ದಿಲ್ಲಕ್ಕಿದ. ಅದಕ್ಕೆ ಹೇಳಿದ್ ನಾ ನಿನಗ, ಹೋದ್ರ ಹೊಕ್ಕಾಳ್ ಬಿಡು, ಎದಕ್ ಕರ್ಕೊಂಬರ್ದಕಿನ್ ಹೊಳ್ಳಿ ಅಂತೇಳಿ. ಕರ್ಕೊಂಬಂದ್ ನೋಡು, ನಿನಗ ಒಂದ್ ಮಾತಿಗೆ ಮರ್ಯಾದೆ ಕೊಡ್ಲಿಲ್ಲಕಿ.
ಸಂಜು ಮುಗಿಸ್ತೇನದನ್ನ ಮುಗಿಸ್ತೀನಿ ಅದನ್ನ. ಈಗ ಹೋಗ್ಯಾಳಕಿ ಒಳಗ, ಹಾ ಇರ್ತಾನಂತೇಳಿ ಇನ್ನಕ್ಕಿ ಕೂಡ ಮತ್ತೆ ಜಗಳ ತೆಗಿಬೇಡ ನೀನು. ಒಂದಿಟ್ಟು ಸುಮ್ಮನೆ ಇರು, ಸಿಟ್ನ್ಯಾಗ ಅದಾಳಕಿ, ಸಮಾಧಾನ ಆಗ್ಲಿ, ಆಮೇಲೆ ಮಾತಾಡಕ್ ಬರ್ತತಿ. ನೀ ಒಂದಂದು ಆಕಿ ಒಂದಂದು ಮತ್ತೆ ಹುಯಿ ಅಂದ್ ನಿಂತ್ರೆ ಮತ್ತೆ ಅದ ಹಾಡ ಅದ ಇದು. ಹಾ ಏನು ಮಾತಾಡ್ಕೋಬೇಡ ಈಗ, ಸುಮ್ಮನೆ ಇದ್ಬಿಡು ನೋಡೋಣಂತ. ಸಂಜಿಕರ ನಾಳೆ ಮುಂಜಾನಾರ ಮಾತಾಡಕ್ ಬರ್ತತಿ, ಒಂದಿಟ್ಟು ಸಿಟ್ಟು ಇಳಿಲಿಕ್ಕಿದು. ನೀನು ಒಂದ ಮಾತ ಹಿಡ್ಕೊಂಡು ನಿಂದ್ರಬೇಡ ಹುಯಿ ಅಂತೇಳಿ. ಹಾ ಹೇಳು ಕೇಳು ಒಂದಿಟ್ಟ, ಎದಕ್ ಬರ್ತದ ಅದು ಹುಯಿ ಅಂತೇಳಿ ಜಗಳ ಮಾಡಿದ್ರೆ ಹಾ ಅರ್ಥ ಆಗತ್ತ ನನ್ನ ಕೇಳಿ ಹೇಳುದು.
ಹ್ಞೂ ಬೇ, ಆತ್ ತಗೋ, ನಾ ಏನು ಮಾತಾಡುದಿಲ್ಲ.
ಅಲ್ಲೇ ಕಲವ ನೀ ಆಗಲೇ ಏನ ಅನ್ನತ್ತಿದ್ ಯಾರ ಕಲಸಾರು ಅಂತೇಳಿ, ಯಾರವ್ರು ನನ್ನ ಸೊಸಿ ಕಲಿಸ್ತಾರ ನಿನಗೇನೋ ಗೊತ್ತೈತಿ ಹೇಳ ನನಗ, ಯಾವೇಕಿ ಪಾರಕ್ಕದ ಜಲ್ಜವ್ ನೋಡು. ಹಾ ಮೊನ್ನೆ ನೋಡಿದ್ವಿ ನಾವು, ಬೇಕಂದ್ರೆ ಗಿರ್ಜೋನ್ ಕೇಳು, ಇಬ್ರು ಕೂಡ ಕೇಳಿಸ್ಕೊಂಡೇವಿ. ಈಕಿ ಕೆಲ್ಸಕ್ಕೆ ಹೊಂಟಿದ್ಲಲ್ಲ, ಅವಾಗ ನಿಂದ್ರಿಸ್ಕೊಂಡು ಮಾತಾಡತಿದ್ಲ.
ಹೌದಾ ಪಾರಕ್ಕ, ಆಕಿ ಎಷ್ಟು ದಿನದಿಂದ ಕಲ್ಸಾಕತ್ತಾಳೋ ಗೊತ್ತಿಲ್ಲ ಮಗ, ಮನ್ನಿದ್ ಮಾತ್ರ ನಾವು ಕೇಳಿಸ್ಕೊಂಡಿವಿಬ್ರು.
ಬ್ಯಾರೆ ಮನಿ ನೋಡಿದೆನ ಮಾಡಿದೆನ, ಹಾ ಯಾರ ಮಾತು ಕೇಳಾಕೋಬೇಡ, ಹಂಗ ಹೇಳ್ತಾರವ್ರು ಹೇಳಾರೇನು, ನೀ ಜೀವನ ಮಾಡಾಕಿ ನಿಂದು ನೋಡು, ಯೋಚನೆ ಮಾಡು, ಹಂಗಾತು ಹಿಂಗಾತು ಅಂತೇಳಿ ಕಲ್ಸಾಕತ್ತಿದ್ಲಕಿ.
ಜಲ್ಜವಕ್ಕರನ್ರಿ? ಹಾ, ಒಂದಿನ ನನಗೂ ಕಲ್ಸಾಕ್ ಬಂದಿದ್ರಿ ಅವ್ರು, ನನ್ ಕೂಡ ಮಾತಾಡ್ಕೊಂತ ನಿಂತಂಗ್ ಮಾಡಿ ಹೇಳಾಕ್ ಬಂದಿದ್ರಿ ಅವ್ರು.
ಏನಂತ ಹೇಳಾತಿದ್ಲ?
ಅಯ್ಯ ನಿಮ್ಮ ಮನ್ಯಾಗ ಹಂಗೆ ಮಾಡ್ತಾರು ಹಿಂಗೆ ಮಾಡ್ತಾರು, ನಿಮ್ಮ ಅತ್ತಿ ಭಾಳ ಬೆರಿಕೆದಾಳು, ಸಣ್ಣ ಸೊಸಿ ಕಲ್ತಾಕೆದಾಳು ತಿಳಿದಾಕೆದಾಳು ಅಂತೇಳಿ ಆಕಿಗೆ ಭಾಳ ಇದನ್ನ ಕೊಡ್ತಾರು, ನಿನಗೇನು ಬೆಲೆನ ಕೊಡುದಿಲ್ಲ, ಕಾಲನ್ ಕಸ ಮಾಡ್ತಾರ ನಿನ್ನ, ಬರೀ ಮನಿ ಕೆಲಸ ಕಟ್ಟೆ ಇಟ್ಕೊಂಡಾರ ನಿನ್ನ, ಹಂಗಾತು ಹಿಂಗಾತು ಅಂತೇಳಿ ಹೇಳಾತಿದ್ಲರಿ ಅತ್ಯಾರ. ಅದಕ್ಕೆ ನಾನು ನಮ್ಮ ಮನ್ಯಾಗಿಂದೆಲ್ಲ ನನಗೆ ಗೊತ್ತೈತಿ, ನೀವೇನು ಬೇರೆ ಹೇಳಕ್ ಬರಾಕ್ ಹೋಗ್ಬೇಡ್ರಿ, ಕಲಿಸಿ ಜಗಳ ಹಚ್ಚಾಕ್ ಬರಬೇಡ್ರಿ ನಮ್ಮ ಮನ್ಯಾಗ, ನನಗೆ ಗೊತ್ತೈತಿ ನಮ್ಮ ಅತ್ತಿ ನಮ್ಮ ಮಾವ ಎಲ್ಲಾರು ಹೆಂಗದಾರ ಅಂತೇಳಿ, ನೀವೇನು ಹೆಚ್ಚಿಗೆ ಹೇಳಕ್ ಬರಬೇಡ್ರಿ ಜಲ್ಜವಕಾರ ಅಂತ ಅಂದಿರಿ ನಾನು. ಅದಕ್ಕೆ ಅಯ್ಯ ಆತ್ ಬಿಡೇವ, ಏನು ಇಲ್ಲದಿದ್ರು ದೊಡ್ಡ ಮನಿ ಇಕ್ಕಿದು ಅಂತೇಳಿ ಸಿಟ್ ಮಾಡ್ಕೊಂಡು ಹೋದ್ರಿ ಅವತ್ತು. ಅವತ್ತು ನಾ ಬೇದ ಕಳ್ಸಿಂದ ಸಂಗೀತ ಹೇಳ್ಯಾರ ನೋಡ್ರಿ ಅವ್ರು.
ಹ್ಮ್ ಇಷ್ಟೆಲ್ಲ ಆಗೈತನ, ನನ್ ಮುಂದೆ ಹೇಳ್ಬೇಕಿಲ್ಲ ನೀನು, ಹಿಂಗೆ ಹೇಳಕ್ ಬಂದಿಲ್ಲ ಜಲ್ಜವ್ ಅಂತ ಹೇಳಿ.
ಇಲ್ರಿ ಅತ್ಯಾರ, ನಾನಾ ಜಗಳ ಮಾಡಿ ಬೇದ ಕಳ್ಸಿನಲ್ರಿ, ಮತ್ತೆ ನಿಮ್ಮ ಮುಂದೆ ಯಾಕೆ ಹೇಳೋದು, ಮತ್ತೆ ಜಗಳ ಮಾಡ್ಕೊಂತ ನಿಂದಿರ್ತಾರೆ, ಇಲ್ಲಿಗೆ ಮುಗ್ಸು ಇದನ್ನ ಅಂತೇಳಿ ಸುಮ್ಮನೆ ಆದ್ನಿರಿ ನಾನು. ಮತ್ತೆ ಅವ್ರು ಹಿಂಗೆ ಮಾಡ್ತಾರ ಅಂತೇಳಿ ಗೊತ್ತಿದ್ದಿಲ್ರಿ ನನಗೆ.
ಹ್ಮ್ ಈಕಿ ಸೌಜನ್ಯ ಬೇರ್ ಕಳ್ಸಾಳಲ್ಲ, ಈಕಿ ಮುಂದೆ ಏನು ನಡೀದಿಲ್ಲ ಅಂತೇಳಿ ಸಂಗೀತ ಕಲ್ಸಾಳ ನೋಡಕಿ. ನೋಡ್ಲೇಕಿದ ಜಲಜಿದ ಎಷ್ಟ್ ಇದ್ದಿತಕಿ ತಿಂಡಿ, ಹಾ ಹಡ್ಬಿಟ್ಟಿ ಬಿಡಾಡಿ ಇದಕ್ಕ ನಿಂತಾಳ ಆಕಿ ಊರಾಗ. ನನ್ನ ಸೊಸಿ ಕಲಿಸೆ ನನ್ನ ಮನ್ಯಾಗ ಜಗಳ ಹಚ್ಚೆ, ಹಾ ಎಟ್ಟಿದ್ದಾಳ ನೋಡಕಿ ನಕಿನ ಮಾಡ್ತಾನ ತಡಿಕಿನ, ಸಿಗಲಿಕ್ಕೆ ನನ್ನ ಕೈಗೆ ಮಾಡ್ತಾನೆ, ಸಿಗುದೇನ ಮನೆಗೆ ಹೋಗ್ತೇನೆ ಆಕಿಗೆ, ಆಕಿ ಮನೆಗೆ ಹೋಗಿ ಹೇಳಿ ಬರ್ತಾನೆ ಆಕಿಗೆ. ಇಷ್ಟೆಲ್ಲ ಮಾಡಿ ಮೊನ್ನೆ ನನ್ ಕೇಳಕತ್ತಾಳ, ಹ್ಮ್ ಪಾರಕ್ಕ ಮತ್ತೇನು ಸುಸ್ತಾರ ಏನಂತಾರು ಅಂತೇಳಿ. ಹ್ಮ್ ಅದಕ್ಕ ಕೇಳೇನ ಆಕೆ ಇಷ್ಟೆಲ್ಲ ಗದ್ಲ ಎಬ್ಸಾಳಿಲ್, ಮತ್ತೆ ನಾ ಏನಾರ ಹೇಳ್ತಾಳ ಅಂತ ಕೇಳಾಳಕ್ಕೆ. ನನಗ ತಿಳಿಲೇ ಇಲ್ಲದು ಹಿಂಗ್ಯಾಕೆ ಕೇಳತ್ತಾಳಕ್ಕೆ ಅಂತೇಳಿ, ಇದೆಲ್ಲ ಗೊತ್ತಿಲ್ಲ ನನಗ. ನಾನು ಏನೈತ್ ಬಿಡು ಅಂತೇಳಿ ಏನಿಲ್ವಾ ಹಾರೇ ತಡಿ ನಂದಂತೇಳಿ ನಿಂದಿರ್ಲಿ ನಾ ಬಾಳತಕಿ ಕಡೆ ಹಾರೈತ್ ಅಂತೇಳಿ ಬನ್ನಿ. ಇದು ಕೇಳಿಲ್ಲ ಆಕೆ.
ಆಕಿನ ಆಕಿನ ತಟ್ಲಿ ತಗೊಂಡು ಹೊಡೆದು ಹೇಳ್ಬರ್ತಂತ ತಡಿ ಆಕಿಗೆ. ಎಷ್ಟು ಇದ್ದಿತ್ತಕಿದ್ ಬಿಡಾಡಿದು. ಆ ನನ್ನ ಸೊಸಿಗೆ ಕಲಿಸಿ ನನ್ನ ಮನ್ಯಾಗ ಇಷ್ಟು ಗದ್ಲ ಹಚ್ಚಾಳ ಮಾಡ್ತಾನಕಿನ.
ಈ ಪಾರಕ್ಕ ಅದಕ್ಕೆ ಏನು ಹೇಳಿರು ಅಟ್ಟ ನೋಡು. ಹಾಂ, ಈಗೊಮ್ಮೆ ಹಿಂದೊಮ್ಮೆ ಚನ್ನೊಂದು ಸೊಸಿದ ಹಿಂಗಾಗಿತ್ತಲ್ಲ, ಹಾಂ, ಅವಾಗ ಹೇಳತಕಿಗೆ ಆಕಿ ಚನ್ನೋನು ಹೊಡೆದು ಹೇಳ್ಯಾಳ. ಅಂದ್ರು ಏನು ನಾಚಿಕೆ ಇಲ್ಲಿ ನೋಡಕ್ಕೆ ಇದನ್ನ ಮಾಡಕತ್ತಾಳ ಮತ್ತೆ.
ಅವಾಗ ಚಂದಾಗೆ ಹೇಳಿ ತಡಿಯಕಿಗೆ ಹೊಕ್ಕನ್ ತಡಿಯಕಿನ ಮಾಡ್ತಾನಕಿನ. ಬರ್ಲಿ ಒಂದಿಟ ಮಾತಾಡ್ಸ್ ಬರೋನ್ ಬರೀಕಿನ. ಕೇಳೇ ಬಿಡ್ತಾನಕಿನ ಏನಂತಾಳೆ ಅಂತೇಳಿ. ಇಷ್ಟೆಲ್ಲ ಜಗಳ ಹಚ್ಚಿ ಮೋಜ್ ನೋಡಕತ್ತಾಳೆ ನನ್ನ ಮನ್ಯಾಗ. ಮಾಡ್ತಾನಕಿನ ಜಲ್ಜಿನಕಿನ.
ಬಾರಕಲ್ಲವ, ನಾವು ಹೋಗುಣ.
ನಡಿ ನಡಿ ಹೋಗು ನಡಿ. ನಾನು ಹೊಕ್ಕನ್ ತಡಿ, ಏನಂತಾರ ಕೇಳ್ತಾನ ಅವ್ರು ಜಲ್ಜೋಕರ್. ನಮ್ಮ ಮನ್ಯಾಗ ಇಷ್ಟೆಲ್ಲ ಜಗಳ ಹಚ್ಚಾರಲ್ಲ, ನನ್ನ ಕಲ್ಸಾಕ್ ಬಂದ್ರೆ ನಾ ಕಲ್ಕೊಲಿಲ್ಲಲ್ಲ, ಅದಕ್ಕೆ ಸಂಗೀತ ಕಲ್ಸ್ಯಾರ. ಹೊಕ್ಕೇನ್ ತಡಿ ನಾನು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.